ಸರ್, ಈ ಪುಸ್ತಕ ನಮಗೊಂದು ಐದು ವರ್ಷ ಮುಂಚೆ ಸಿಕ್ಕಿದ್ದಿದ್ರೆ ನನ್ನ ಲೈಫ್ ಇನ್ನೂ ಚೆನ್ನಾಗಿ ಬಿಡ್ತಿತ್ತು ಸರ್ ಅಂದಿದ್ದಾರೆ. ಈ ಪುಸ್ತಕದಲ್ಲಿರುವುದನ್ನು ನಾನು ನೂರಕ್ಕೆ ನೂರು ಫಾಲೋ ಮಾಡಿದೆ, ಪ್ರಿಂಟ್ ಆಗೋಕ್ಕಿಂತ ಮುಂಚೆನೆ. ಅದು ಅವತ್ತಿಂದ ಇವತ್ತಿನವರೆಗೂ ನನಗೆ ಲಾಭ ಮಾಡಿದೆ. ವಿಷಯ ಸಮಯ, ಪುಸ್ತಕದ ಹೆಸರು ಅನುಕ್ಷಣ ಅನುಭವಿಸಿ. ಅಂದರೆ ನಾನು ಬೆಳಿಗ್ಗೆ ಕಣ್ಣು ಬಿಟ್ಟಾಗಿಂದ ರಾತ್ರಿ ಮಲಗೋವರೆಗೆ ನನ್ನ ಸಮಯದ ಬಗ್ಗೆ ನಾನು ನಿಗಾ ಇಡ್ತೇನೆ, ನನ್ನ ಕೆಲಸಗಳ ಬಗ್ಗೆ ನಾನು ಆದ್ಯತೆಯನ್ನು ಚೆನ್ನಾಗಿ ಮಾಡ್ಕೋತೇನೆ. ಅದು ನನಗೆ ಲಾಭ ಆಗಿದೆ. ಸೊ ಈಗ ನಿಮಗೆ ಕುತೂಹಲ ಬಂತು. ಸೊ ಅದಾದಮೇಲೆ ಏನನ್ನಿಸ್ತು, ನಾನು ಇಂಗ್ಲೀಷ್ನಲ್ಲೂ ಈ ಕೃತಿಯನ್ನು ಟ್ರಾನ್ಸ್ಲೇಟ್ ಮಾಡಿಬಿಟ್ಟೆ. Celebrate every moment, take care of your moments, moments will take care of you ಅಂತ ಹೇಳಕ್ಕೆ ಶುರು ಮಾಡಿಬಿಟ್ಟೆ. ಅಂದರೆ ನೀವು ದಿನ ಕಳೀತೀರಲ್ಲ, ಆ ಸಮಯನ ಸರಿಯಾಗಿ ಉಪಯೋಗಿಸ್ರಿ ಅಂತ. ನನಗೆ ತುಂಬ ಸಂತೋಷ ಇದೆ. ಈ ಪುಸ್ತಕದ ಬಗೆಗೆ ನಿಮಗೆ ಕೊಂಚ ಪರಿಚಯವನ್ನು ಮಾಡಿಕೊಡಲಿಕ್ಕೆ ಬರ್ತೇನೆ. ಒಂದೆರಡು ಫೀಡ್ಬ್ಯಾಕ್ ಹೇಳ್ಬಿಡ್ತೇನೆ. ಸರ್, ಈ ಪುಸ್ತಕ ನಮಗೊಂದು ಐದು ವರ್ಷ ಮುಂಚೆ ಸಿಕ್ಕಿದ್ದಿದ್ರೆ ನನ್ನ ಲೈಫ್ ಇನ್ನೂ ಚೆನ್ನಾಗಿ ಬಿಡ್ತಿತ್ತು ಸರ್ ಅಂದಿದ್ದಾರೆ. ಇನ್ನು ಕೆಲವರು ತುಂಬ ಇಷ್ಟ ಆಗ್ಬಿಟ್ಟು ಐವತ್ತು ಪ್ರತಿ ನೂರು ಪ್ರತಿಗಳನ್ನು ಕೊಂಡು ಅವರ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಕೊಟ್ಟಾರೆ. ಸಮಾರಂಭಗಳಿಗೆ ಉಡುಗೊರೆಯನ್ನು ಕೊಡ್ತಾರೆ. ಹೌದು ಸ್ನೇಹಿತರೆ, ಸಮಾರಂಭಗಳಿಗೆ ಈ ರೀತಿಯ ಕೃತಿಗಳನ್ನು ಉಡುಗೊರೆ ನೀಡಿದ್ರೆ ನಿಮ್ಮನ್ನು ಅವರು ಲೈಫ್ ಲಾಂಗ್ ನೆನೆಸ್ಕೋತಾರೆ. ಸ್ನೇಹಿತರೆ, ಈ ಅನುಕ್ಷಣ ಅನುಭವಿಸಿಯ ಟ್ಯಾಗ್ ಲೈನ್ ಏನು ಗೊತ್ತಾ? ಸಮಯ ನಿರ್ವಹಣೆಯಿಂದ ಯಶಸ್ಸಿನ ಪಥ ನಿರ್ಮಾಣ. ಯಶಸ್ಸಿನ ಪಥ ನಿರ್ಮಾಣ. ಇದು ಕೂಡ ಆರು ಮುದ್ರಣ ಆಗಿ ಏಳನೇ ಮುದ್ರಣಕ್ಕೆ ಹೋಗಿದೆ. ನನಗೆ ತುಂಬ ಖುಷಿ ಕೊಟ್ಟಿರೋ ಕೃತಿ ಅಂತ ಬೇರೆ ಹೇಳಿದ್ದೇನೆ. ಮೊದಲು ಪರಿವಿಡಿಗೆ ಹೇಳ್ಬಿಡ್ತೇನೆ, ಆಮೇಲೆ ಕೆಲವು ಸಂದರ್ಭಗಳನ್ನು ನಿಮಗೋಸ್ಕರ ಈ ವಿಡಿಯೋನಲ್ಲಿ ಹಂಚ್ಕೊಳ್ತೇನೆ. ಯಾಕೆಂದರೆ ನನಗೆ ಈ ವಿಷಯ ತುಂಬ ಪ್ರಿಯವಾದ ವಿಷಯ. ಮಾತು ನಂಬರ್ ಒನ್, ಸಮಯ ನಂಬರ್ ಟು, ನನ್ನ ಲೈಫ್ನಲ್ಲಿ ನನ್ನ ವ್ಯಕ್ತಿತ್ವದ ಪರಿವರ್ತನೆ ಆಗೋದಕ್ಕೆ ಅಂತ ಹೇಳ್ತಾ ಅನುಕ್ಷಣ ಅನುಭವಿಸಿ ಏಳು ಅದ್ಭುತಗಳು. ಸಮಯ is equal to ಜೀವನ, ಸಮಯ ಮತ್ತು ಹಣ ಇಂದು ನಿಮ್ಮದಾಗಿಸಿಕೊಳ್ಳಿ. ಸಮಯ ಪ್ರಜ್ಞೆ, ಸಮಯದ ಮಹತ್ವ, ಸಮಯದ ಗುಣಲಕ್ಷಣಗಳು, ಸಮಯ ನಿರ್ವಹಣೆಯಿಂದಾಗುವ ಅನುಕೂಲಗಳು. ನಿದ್ರೆ, ಕನಸು ಕಾಣಿರಿ, ಕನಸುಗಳನ್ನು ಗುರಿಯಾಗಿ ಪರಿವರ್ತಿಸಿಕೊಳ್ಳಿ. ಸಮಯ ನಿರ್ವಹಣೆ, ನಿರ್ವಹಣಾ ಸಾಮರ್ಥ್ಯ ಹಾಗೂ ಸಮಯ ನಿರ್ವಹಣೆ. ಸಮಯ ನಿರ್ವಹಣೆಯ ಸ್ನೇಹಿತರು ಯಾರು? ಸಮಯ ಮತ್ತು ಯಶಸ್ವಿ ವ್ಯಕ್ತಿಗಳು. ಪ್ರತಿದಿನವೂ ನಿಮ್ಮ ಬೆಳವಣಿಗೆಯ ಕ್ಷಣಗಳಾಗಲಿ. ಇದಿಷ್ಟು ವಿಷಯ ಕೊಟ್ಟಿದ್ದೀನಿ ಅಂದರೆ ತಕ್ಷಣ ಈ ಪುಸ್ತಕ ಓದಲೇಬೇಕು ಅಂತ ಅನ್ನಿಸ್ತಾ ಇದೆ. ಇನ್ನೂ ಕೆಲವು ವಿಷಯ ಕೊಟ್ಬಿಟ್ರೆ ಡೆಫಿನೆಟಾಗಿ ಅನಿಸುತ್ತೆ. ಮೊದಲು ಪುಸ್ತಕದಲ್ಲಿ ಸ್ಟಾರ್ಟಿಂಗಲ್ಲಿ ಏನು ಕೊಟ್ಟಿದ್ದೀನಿ ಗೊತ್ತಾ? ಪುಸ್ತಕ ಓದುವ ಹವ್ಯಾಸ ಉಳ್ಳವರು ಯಾವಾಗಲೂ ಸಂತೋಷವಾಗಿರುತ್ತಾರೆ ಅಂತ ಗಾಂಧೀಜಿ ಹೇಳಾರ. ಆ ಮಾತು ಹೇಳ್ಬಿಟ್ಟಿದ್ದೇನೆ. ಆಮೇಲೆ ಪುಸ್ತಕದ ಆರಂಭದ ಎರಡು ಸಾಲು ಏನು ಹೇಳಿದ್ದೇನೆ ಗೊತ್ತಾ?
ಚಿನ್ನದ ಪ್ರತಿ ಎಳೆಯು ಯಾವ ರೀತಿ ಅಮೂಲ್ಯವೋ ಹಾಗೆಯೇ ಕಾಲದ ಪ್ರತಿಯೊಂದು ನಿಮಿಷವೂ ಅತ್ಯಮೂಲ್ಯ ಅಂತ ಹೇಳಿದ್ದೇನೆ. ಇದೇ ನಿಮಗೆ ಒಂದು ಹಿಂಟ್ ಕೊಟ್ಟುಬಿಡ್ತು. ಈಗ ಚಿನ್ನದೊಂದು ಪೀಸ್ ಮಾಡಿದ್ರೆ ಅದನ್ನ ಎಸ್ಬಿಡ್ತೀರಾ? ಯಾಕೆ? ಅಷ್ಟೇ ಮೌಲ್ಯವುಳ್ಳದ್ದು ಅನ್ನೋದನ್ನು ಅರ್ಥ ಮಾಡಿಸಿ ಈ ಬಯಾಲಜಿಕಲ್ ಕ್ಲಾಕ್ ಅಂತ ಪದ ಬಳಸ್ತಾರೆ. ನಾವು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಏನೇನೋ ರೆಗ್ಯುಲರ್ ಕೆಲಸ ಮಾಡ್ತೀವಲ್ಲ, ಅದಕ್ಕೆ ನಮ್ಮ ಬಾಡಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿರುತ್ತಂತೆ. ಅದಕ್ಕೆ ಬಯಾಲಜಿಕಲ್ ಕ್ಲಾಕ್ ಅಂತಾರೆ. ಅದ್ರ ಬಗ್ಗೆ ಮಾತಾಡ್ತಾ ಕ್ಷಣ ಕ್ಷಣ ಅನುಕ್ಷಣವನ್ನು ಅನುಭವಿಸಬೇಕು. ಹೌದು, ಆದರೆ ಆ ಈ ಕ್ಷಣ ಎಂದರೇನು? ಇದನ್ನು ನಾವು ಶಬ್ದದಲ್ಲಿ ವಿವರಿಸಲು ಸಾಧ್ಯವೇ? ಕ್ಷಣವನ್ನು ಇಷ್ಟು ಸಮಯ ಅಂತ ಹೇಳಲು ಸಾಧ್ಯವೇ? ಇವೆಲ್ಲ ಪ್ರಶ್ನೆಗಳು ಕಾಡುತ್ತಿರುತ್ತವೆ ಅಂತ ಆರಂಭ ಮಾಡಿದ್ದೇನೆ. ಸಂತೋಷಿಸಲು ನಾವು ಯಾವುದೇ ವಸ್ತುವಿನ ಯಜಮಾನರಾಗಬೇಕಿಲ್ಲ. ನಾವೇನು ಅನ್ಕೊಂಡ್ಬಿಟ್ಟಿದ್ದೇವೆ ಅಂದರೆ, ನಂದು ಅಷ್ಟು ಪ್ರಾಪರ್ಟಿ ಇದ್ರೆ, ಇಷ್ಟು ಚಿನ್ನ ಇದ್ರೆ, ಅಷ್ಟೊಂದಿದ್ರೆ ಅಂತಲೇ ಅನ್ಕೊಂಡ್ಬಿಟ್ಟಿದ್ದೀವಿ. ಸಂತೋಷ ಪಡೋಕ್ಕೆ ನೀವು ಯಾವುದೇ ಆಸ್ತಿಯ ಯಜಮಾನರಾಗಬೇಕಾಗಿಲ್ಲ ಅನ್ನುವ ಒಂದು ಉತ್ತಮವಾದ ಸಂದೇಶವನ್ನು ನೀಡಿ ಸ್ವಂತ ಸಮಯ, ಕೆಲಸದ ಸಮಯ, ಐಚ್ಛಿಕ ಸಮಯ ಅಂತ ಡಿವೈಡ್ ಮಾಡಿದ್ದೇನೆ. ಜೊತೆಗೆ ಪ್ರೈಮ್ ಟೈಮ್, ಕ್ವಾಲಿಟಿ ಟೈಮ್ ಮತ್ತು ನಮ್ಮ ಇಂಡಿವಿಜುವಲ್ ಟೈಮ್ ಅಂತೇವೆ, ಅಂದರೆ ಸೆಲ್ಫ್ ಟೈಮ್, ನಮ್ಮ ಸಮಯ, me time, prime time, quality time. Okay, ಇಲ್ಲಿ ದಿನವ ಬಂಜೆಯ ಮಾಡಬೇಡ ಅಂತ ಕುಮಾರವ್ಯಾಸ ಹೇಳಿರೋದನ್ನ ಹೈಲೈಟ್ ಮಾಡಿದ್ದಾನೆ. ಅಂದರೆ ಪ್ರೊಡಕ್ಟಿವ್ ಆಗಿರೋ, ದಿನಾನ ಬಂಜೆ ಥರ ಮಾಡ್ಕೋಬೇಡ ಅನ್ನೋದನ್ನು ಹೇಳಿದ್ದೇನೆ. ಜೊತೆಗೆ ಡಿ ವಿ ಜಿಯವರ ಕೆಲವು ಸಾಲುಗಳು, ಮೊಳಕಾಲ್ಮೂರು ಶ್ರೀನಿವಾಸ ಮೂರ್ತಿಯವರು ಈ ಕೃತಿಗೋಸ್ಕರನೇ ಬರ್ಕೊಟ್ಟಿದ್ದು. ಹೊತ್ತು ಬಾರದು ಮತ್ತೆ ತಡವ ಮಾಡದಿರು, ಮತ್ತೆ ಮಗಳೇ ತಡವ ಮಾಡದಿರು, ಅಳು ಅರಳುತ್ತಿರುವ ಕುಸುಮ ಋತು ವಸಂತವು ನೀನು, ನ ನರೆತು ಹೋಗುತ್ತಿರುವ ಬಾಳ ಶಿಶಿರದಲ್ಲಿ ನಾನು, ಕೊಡು ನಿನ್ನ ಕಿವಿಯನು ಉಸುರುವೆನು ಚೈತನ್ಯ ಮಂತ್ರವನು. ಹೀಗೆ ಸಾಲುಗಳು ಹೋಗುತ್ತೆ. ಇದು ನಾನು ಸ್ವಲ್ಪ ಸ್ವಲ್ಪ ಯಾಕೆ ಪರಿಚಯ ಮಾಡೋದು ಅಂದರೆ, ಒಂದಿನ ನಾನು ನೀವು ಪುಸ್ತಕ ತಗೊಳ್ತೀರಿ, ಓದ್ತೀರಿ ಅನ್ನೋ ಒಂದು ನಂಬಿಕೆ ನನ್ನದು. ಪ್ರತಿಕ್ಷಣ ಪ್ರೀತಿಸಿ, ಬದುಕನ್ನು ಪ್ರೀತಿಸಿ ಎನ್ನುವ ಸಂದೇಶವನ್ನು ನಾನು ನೀಡಿ ಆಲೋಚನೆಯ ಕುರಿತು ಒಂದು ಪುಟವನ್ನು ಬರೆದಿದ್ದೇನೆ. ಆ ಸಂತೋಷಿಸಲು ನಾವು ಯಾವುದೇ ವಸ್ತುವಿನ ಯಜಮಾನರಾಗಬೇಕಿಲ್ಲ, ಅರ್ಥ ಮಾಡಿಸಿದ್ದೇನೆ. ಕ್ಷಣ ಕ್ಷಣ ಅಂತ ರಮೇಶ್ ಕಾಮತ್ ಹೇಳಿರುವ ಕೆಲವು ಸಾಲ ಮಾತ್ರ ಹೇಳ್ತಾನೆ. ಕಾಲ ಕಾಯುವುದಿಲ್ಲ, ಪ್ರಾಯ ನಿಲ್ಲುವುದಿಲ್ಲ, ತ್ರಾಣ ಉಳಿಯುವುದಿಲ್ಲ, ಮುಂದೆ ಎಂಬುದೇ ಇಲ್ಲ, ಮಾಡಬೇಕಾದುದನ್ನು ಎಂದೇ ಮಾಡು, ಈಗಲೇ ಮಾಡು. ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ ರಮೇಶ್ ಕಾಮತ್ ಅವರು. ಸೊ ಈ ರೀತಿ ಹೇಳ್ತಾ ಕೆಲವೊಂದು ಕೋಟ್ಸು ತಗೊಂಡಿದ್ದೇನೆ. ಗೌತಮ ಬುದ್ಧ ಹೇಳಿರೋ ಮಾತು ಹೇಳ್ಬಿಡ್ತಾನೆ.
ಕಳೆದು ಹೋದ ಕಾಲದ ಬಗ್ಗೆ ಚಿಂತಿಸಬೇಡಿ, ಭವಿಷ್ಯತ್ತಿನ ಕುರಿತು ಕನಸು ಕಾಣುತ್ತಾ ವೇಳೆ ಹಾಳು ಮಾಡದಿರಿ, ಇವತ್ತಿನ ಈ ಕ್ಷಣವನ್ನು ತೀವ್ರವಾಗಿ ಅನುಭವಿಸಿ. ನೆಕ್ಸ್ಟ್ ಚಾಪ್ಟರ್ಲಿ ಅನುಭವಿಸಲು ಏಳು ಅದ್ಭುತಗಳು ಅಂತ ಹೇಳ್ತಾ ನೋಟ, ಆಲಿಸುವಿಕೆ, ಸ್ಪರ್ಶ, ರುಚಿ, ಭಾವನೆಗಳು, ನಗು, ಈ ಎಲ್ಲ ಅಂಶಗಳನ್ನು, ಏಳನೇ ಅಂಶ ಪ್ರೀತಿ, ಈ ಏಳು ಅಂಶಗಳನ್ನು ಒಂದು ಚಾಪ್ಟ್ರಲ್ಲಿ ಏಳು ಅದ್ಭುತಗಳು ಅಂತ ಕರೆದಿದ್ದೇನೆ. ಸಮಯ is equal to ಜೀವನ ಅಂತ ನೆಕ್ಸ್ಟ್ ಚಾಪ್ಟರ್ ಯಾಕೆ ಬರ್ದೆ ಅಂದರೆ ನನಗೆ ಅರ್ಥ ಆಗೋಯ್ತು. Date of birth, date of death ಇವೆರಡರ ನಡುವೆ ಅಷ್ಟೇ ಅಲ್ವಾ ಲೈಫು. ಅದರ ಅರ್ಥ ಏನು? ಡೇಟ್ ಆಫ್ ಬರ್ತಿಂದ ಡೇಟ್ ಆಫ್ ಡೆತ್ ಇಷ್ಟರೊಳಗಡೆನೆ ನಿಮ್ಮ ನಮ್ಮ ಲೈಫು, ನನ್ನ ಲೈಫು, ನಿಮ್ಮ ಲೈಫು, ಎಲ್ಲರ ಲೈಫು. ಕ್ಲೀನಾಗಿ ಯಾವುದೇ ಒಂದು ಫೋಟೋ ನೋಡಿ ಹಳಬ್ರದೆಲ್ಲ, ಅಂದರೆ ಟೈಮ್ ನಿರಂತರವಾಗಿ ಹೋಗ್ತಾ ಇರುತ್ತೆ. ಅವ್ರ ಟೈಮ್ ಎಷ್ಟು, ಅವೆರಡು ಡೇಟ್, ಕರೆಕ್ಟಾ? ಇದು ಅರ್ಥ ಮಾಡ್ಕೊಂಬಿಟ್ರೆ ನಮ್ಮ ಲೈಫಲ್ಲಿ ನಾವು ಹುಷಾರಾಗ್ಬಿಡ್ತೇವೆ. So time is equal to life. If you are wasting our time means we are wasting our life. Basavanna ಹೇಳ್ತಾರೆ, ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದ ಕಾರಂಜುವರು ಇದ ಕಾರಳುವರು ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವರು ಬರೆದ ಬರಹವನ್ನು ತಪ್ಪಿಸುವರೆ ಹರಿಹರ ಬ್ರಹ್ಮಾದಿಗಳೆಲ್ಲ. ಕರೆಕ್ಟ್? ನನಗೆ ಪುರಂದರದಾಸರು ಇನ್ನೊಂದು ಮಾತು ಹೀಗಿದೆ, ಸುಮ್ಮನೆ ಕಾಲವ ಕಳೆದರೆ ಯಮಧರ್ಮರಾಯನ ದೂತರೆಳೆಯರೆ, ನರಿನಾಯಿ ಜನ್ಮದಿ ಬಾರದೆ ನರ ಜನ್ಮದಲ್ಲಿ ಬಂದು ಸೇರಿದೆ, ಹರಿಯ ಸ್ಮರಣೆಯನ್ನು ಮಾಡದೆ ಸುಮ್ಮನಿರಲು ಪಾಪದ ವಿಷವೇರದೆ, ಮನೆ ಮನೆ ವಾರ್ತೆಯು ತರವಲ್ಲ, ಮನುಜನ ಪಾಡೇನು ಘನವಲ್ಲ, ವನಜ ಸಂಭವಕ್ಕೆ ನಿಶ್ಚಯವಿಲ್ಲ, ಹನುಮ ಪಟ್ಟಕ್ಕೆ ಬಾಹನಲ್ಲ ಅಂತ ಹೇಳಿದ್ದಾರೆ. ಚನ್ನಬಸವೇಶ್ವರರು ಒಂದು ಮಾತು ಹೇಳಿದ್ದಾರೆ, ಉದಯಾಸ್ತಮಾನವೆಂಬ ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿಯ ನಳೆವರು. ವಾವ್, ಚನ್ನಬಸವೇಶ್ವರರು ಎಂಥ ಸಖತ್ತಾಗಿ ಹೇಳಿದ್ದಾರೆ. ಉದಯಾಸ್ತಮಾನವೆಂಬ ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿಯ ನಳೆವರು. ಎಷ್ಟು ಚೆನ್ನಾಗಿ ಹೇಳ್ತಾರಲ್ಲ. ಸೊ ಶಿವರಾಮ್ ಕಾರಂತರದ್ದು ಒಂದು ಮಾತು ತಗೊಂಡಿದ್ದೇನೆ, ವಾಸ್ತವದಲ್ಲಿ ಬದುಕಿರಿ, ಕರೆ ಬಂದಾಗ ಹೊರಡಲು ಸಿದ್ಧರಾಗಿರಿ, ನನ್ನಿಂದ ಯಾವುದು ಆರಂಭ ಆಗುವುದಿಲ್ಲ, ಅದೇ ರೀತಿ ನನ್ನಿಂದ ಯಾವುದು ಅಂತ್ಯ ಆಗುವುದಿಲ್ಲ. ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ರೆ, ಕೇಳ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ಸಮಯ ಮತ್ತು ಹಣ ಅಂತ ಮತ್ತೊಂದು ಚಾಪ್ಟ್ರಲ್ಲಿ ವಿಶ್ವೇಶ್ವರಯ್ಯನವ್ರನ್ನ ನೆನೆಸ್ಕೊಂಡಿದ್ದೇನೆ. ಯಾಕೆಂದರೆ ಕಾಲವೇ ಹಣ ಅಂತ ಕರೆದವರು ನಮ್ಮ ವಿಶ್ವೇಶ್ವರಯ್ಯನವರು. ಈ ಪ್ರಪಂಚದಲ್ಲಿ ನಾಲ್ಕು ಥರ ಜನ ಇರ್ತಾರೆ.
ಸಮಯ ಹೆಚ್ಚಾಗಿರೋರು ಹಣ ಕಡಿಮೆ ಇರೋರು, ಸಮಯ ಕಡಿಮೆ ಇರೋರು ಹಣ ಹೆಚ್ಚಾಗಿರೋರು, ಸಮಯ ಕಡಿಮೆ ಇರೋರು ಹಣ ಕಡಿಮೆ ಇರೋರು, ಸಮಯ ಹೆಚ್ಚಾಗಿರೋರು ಹಣನೂ ಹೆಚ್ಚಾಗಿರೋರು. ಯಾವ ವರ್ಗಕ್ಕೆ ಹೋಗ್ಬೇಕಂತೀರಿ? ಸಮಯನೂ ಹೆಚ್ಚಾಗಿರಬೇಕು, ಹಣನೂ ಹೆಚ್ಚಾಗಿರಬೇಕು. ಆ ವರ್ಗಕ್ಕೆ ಹೋಗ್ಬೇಕಲ್ವೇ? ಒಂದು ಕ್ಲಾರಿಟಿ ಸಿಕ್ತಲ್ವಾ ನಾವು ಏನು ಮಾಡಬೇಕು ಅಂತ. ಸೊ ಆ ಒಂದು ಸ್ಪಷ್ಟತೆಯನ್ನು ನಾನು ನೀಡುವುದನ್ನು ನನಗೆ ತುಂಬ ಸಂತೋಷ ಆಗ್ತದೆ. ಜೊತೆಗೆ ಇಂದು ನಿಮ್ಮದಾಗಿಸಿಕೊಳ್ಳಿ ಅಂತ ಇನ್ನೊಂದು ಚಾಪ್ಟರ್ಲಿ ಹೇಳ್ತೇನೆ. ಶಿವಪ್ಪ ಅವರ ಕವನ ತಗೊಂಡಿದ್ದೇನೆ. ಇರದ ನಾಳೆಯ ಕುರಿತು ಚಿಂತಿಸುತ್ತ ಕೂರದಿರು, ಇದೆ ಇಂದು ನಿನಗಾಗಿ ಮರೆಯದಿರು ಅದನ್ನು, ಒಂದೊಂದು ಇಂದುಗಳ ಸಂಕಲನ ಸವಿಗವಸು, ಅಪ್ಪಿಕೋ ಈ ದಿನವ ಮುದ್ದುರಾಮ. ಇಡೀ ಜೀವನವನ್ನ ಒಂದೇ ಬಾರಿಗೆ ನಾವು ಹಿಡಿದು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. But one at a time, one day at a time, ಒಂದು ದಿನ ಒಂದು ಸರಿಗೆ ನೀವು ಕಂಟ್ರೋಲ್ ಮಾಡ್ಬೋದು. ಆ ಒಂದು ದಿನಕ್ಕೆ ಟೈಮ್ ಟೇಬಲ್ ಹಾಕ್ಬೋದು, ಬೇಲಿ ಹಾಕ್ಬೋದು. ನೋಡಿ, ಇದನ್ನೇ ನಾನು ಫಾಲೋ ಮಾಡ್ತಾ ಇದ್ದೇನೆ, ನನಗಂತೂ ಲಾಭ ಆಗಿದೆ ಸ್ನೇಹಿತರೆ. ಮುಂದೂಡುವಿಕೆ ಅನ್ನೋದು ಸಮಯದ ಕಾಯಿಲೆ ಅಂತ ಕರೆದಿದ್ದೇನೆ. ಸುಮಾರು ಜನ ಪ್ರೊಕ್ರಾಸ್ಟಿನೇಷನ್ ಅಂತಾರೆ ಇಂಗ್ಲೀಷಲ್ಲಿ. ಏನೇ ಮಾಡೋ ಮುಂದೂಡು ಬಿಡೋದು, ನೆಕ್ಸ್ಟ್ ನೆಕ್ಸ್ಟ್ ಅಂತ ಹೇಳೋದು, ಅದು ಬೇಡ. ನಾಳೆ ಮಾಡಬೇಕಾದದ್ದನ್ನು ಇಂದು ಮಾಡಬೇಕು, ಇಂದು ಮಾಡಬೇಕಾದದ್ದನ್ನು ಈಗ ಮಾಡಬೇಕು, ಈಗ ಮಾಡಬೇಕಾದದ್ದನ್ನು ಈಗಲೇ ಮಾಡಬೇಕು ಅಂತ ಹೇಳ್ತಾ ಕೆಲವರ ಕವನಗಳನ್ನು ಕೂಡ ತೆಗೆದುಕೊಂಡು ಲೇಖನವನ್ನು ಬರೆದಿದ್ದೇನೆ. If you want to enjoy, always think today is the first day. But if you want to achieve something, always think today is the last day. ಸರಿಯಾಗಿ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ನೀವೇನಾದರೂ ಬದುಕನ್ನು ಅನುಭವಿಸ್ಬೇಕು ಅಂದರೆ ಉಳಿದಿರುವ ಬದುಕಿಗೆ ಇವತ್ತು ಮೊದಲ ದಿನ ಎಂದುಕೊಳ್ಳಿ. ಆದರೆ ನಾನು ಅಚೀವ್ ಮಾಡಬೇಕು ಅಂತ ಹೊರಟಾಗ ಇಲ್ಲ ಅಲ್ಲ, ಇವತ್ತೇ ನನ್ನ ಕೊನೆ ದಿನ ಅಂದ್ಕೊಂಡು ಬೇಗ ಬೇಗ ಅಚೀವ್ ಮಾಡೋದಕ್ಕೆ ಪ್ರಯತ್ನ ಪಡಿ ಎನ್ನುವ ಮಾತನ್ನು ನಾನು ಇಲ್ಲಿ ಹೇಳುತ್ತಾ, ಸಮಯ ಪ್ರಜ್ಞೆಯ ಮಹತ್ವವನ್ನು ಅರ್ಥ ಮಾಡಿಸೋದಕ್ಕೆ ಬಯಸಿ ಕೆಲವು ಕವನಗಳನ್ನು, ಕೆಲವು ಮಾತುಗಳನ್ನು ತೆಗೆದುಕೊಂಡಿದ್ದೇನೆ. ಕಳೆಯುವುದು ಮತ್ತು ಹಾಳು ಮಾಡೋದಕ್ಕೆ ವ್ಯತ್ಯಾಸಗಳನ್ನು ಗುರುತಿಸಿದ್ದೇನೆ. ಗ್ರಾಮ ಭಾಷೆಯಲ್ಲಿ ಹೀಗೆ ಹೇಳ್ತಾರಂತೆ, ಸಮಯಕ್ಕೆ ಬಾರದ ಬುದ್ಧಿ ಎಷ್ಟಿದ್ದರೂ ಲದ್ದಿ. ಯಪ್ಪ, ಎಷ್ಟು ಚೆನ್ನಾಗಿ ಹೇಳಾರೆ, ಸಮಯಕ್ಕೆ ಬಾರದ ಬುದ್ಧಿ ಎಷ್ಟಿದ್ದರೂ ಲದ್ದಿ. ಗೊತ್ತಾಯ್ತಲ್ಲ? ನಿಮ್ಮ ಹತ್ರ ನಾಲೆಡ್ಜ್ ಇರ್ಬೋದು, ಆ ಟೈಮಿಗೆ ಉಪಯೋಗ ಆಗಲಿಲ್ಲ, ಬರಲಿಲ್ಲ ಅಂದರೆ ಅದಕ್ಕೆ ಟೈಮ್ ಸೆನ್ಸ್ ತುಂಬ ಇಂಪಾರ್ಟೆಂಟು. ಸಮಯದ ಮಹತ್ವ ಬಲ್ಲವರಿವರು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತಾನೆ, ಅದನ್ನು ನಿಮಗೆ ಫಾಸ್ಟಾಗಿ ಹೇಳು ಬಿಡ್ತಾನೆ. ಸ ಒಂದು ವರ್ಷದ ಮಹತ್ವ ತಿಳಿಯಬೇಕು ಎಂದರೆ ಪರೀಕ್ಷೆಯಲ್ಲಿ ನಪಾಸಾದ ವಿದ್ಯಾರ್ಥಿಯನ್ನು ಕೇಳಿ. ಒಂದು ತಿಂಗಳ ಮಹತ್ವ ತಿಳಿಯಬೇಕೆಂದರೆ ಎಂಟು ತಿಂಗಳಿಗೆ ಮಗುವನ್ನು ಹಡೆದ ತಾಯಿಯನ್ನು ಕೇಳಿ. ಒಂದು ವಾರದ ಮಹತ್ವ ತಿಳಿಯಬೇಕೆಂದರೆ ವಾರಪತ್ರಿಕೆಯ ಸಂಪಾದಕರನ್ನು ಕೇಳಿ. ಒಂದು ದಿನದ ಮಹತ್ವ ತಿಳಿಯಬೇಕೆಂದರೆ ದಿನಗೂಲಿ ನೌಕರರನ್ನು ಕೇಳಿ.
ಒಂದು ಗಂಟೆಯ ಮಹತ್ವ ತಿಳಿಯಬೇಕೆಂದರೆ ಭೇಟಿಗಾಗಿ ತವಕಿಸುತ್ತಿರುವ ಪ್ರೇಮಿಗಳನ್ನು ಕೇಳಿ. ಒಂದು ನಿಮಿಷದ ಮಹತ್ವ ತಿಳಿಯಬೇಕೆಂದರೆ ರೈಲಿನ ಪ್ರಯಾಣ ತಪ್ಪಿಸಿಕೊಂಡ ಪ್ರಯಾಣಿಕನನ್ನು ಕೇಳಿ. ಒಂದು ಸೆಕೆಂಡಿನ ಮಹತ್ವ ತಿಳಿಯಬೇಕೆಂದರೆ ಕ್ಷಣವೊಂದರಲ್ಲಿ ಅಪಘಾತದಿಂದ ಪಾರಾದವರನ್ನು ಕೇಳಿ. ಒಂದು ಮಿಲಿ ಸೆಕೆಂಡ್ ಮಹತ್ವ ತಿಳಿಯಬೇಕೆಂದರೆ ಪದಕ ವಂಚಿತ ಕ್ರೀಡಾಪಟುವನ್ನು ಕೇಳಿ ಅಂತ. ಇನ್ನು ನಿಮ್ಮ ಲೈಫ್ನ ಅರ್ಥ ಮಾಡಿಸ್ಬೇಕಾ ನಿಮಗೆ? ಒಬ್ಬ ವ್ಯಕ್ತಿ ಎಪ್ಪತ್ತು ವರ್ಷ ಬದುಕಿದರೆ ನಿದ್ದೆ ಇಪ್ಪತ್ತೈದು ವರ್ಷ ಮಾಡುತ್ತಾನಂತೆ, ವ್ಯಾಸಂಗ ಎಂಟು ವರ್ಷ, ವಿಶ್ರಾಂತಿ ಕಾಯಿಲೆ ಆರು ವರ್ಷ, ರಜೆ ಮನರಂಜನೆ ಏಳು ವರ್ಷ, ಪ್ರಯಾಣ ಐದು ವರ್ಷ, ತಿನ್ನೋದು ನಾಲ್ಕು ವರ್ಷ, ಇವೆಲ್ಲದಕ್ಕೆ ಸಿದ್ಧತೆ ಮಾಡ್ಕೊಳ್ಳೋದು ಮೂರು ವರ್ಷ, ಉಳಿದಿದ್ದೆಷ್ಟು ಹದಿನಾಲ್ಕು ವರ್ಷ. ಅಂದರೆ ಎಪ್ಪತ್ತು ವರ್ಷ ಬದುಕಿದರೆ ನಿಮಗೋಸ್ಕರ ನೀವು ಕಳೀತಾ ಇರೋ ಸಮಯ ಕೇವಲ ಹದಿನಾಲ್ಕು ವರ್ಷ. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೆಲವು ಗಾದೆಗಳನ್ನು ಕೊಟ್ಟಿದ್ದೇನೆ, ನುಡಿಮುತ್ತುಗಳನ್ನು ಕೊಟ್ಟಿದ್ದೇನೆ. ಒಂದು ಗಾದೆ ಹೇಳ್ತೇನೆ, ಹೊತ್ತು ಕಳೆದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ನುಡಿಮುತ್ತು. ಫ್ರಾಂಕೈಸಿಸ್ ಬರ್ಲಿ ಅನ್ನೋರು ಹೇಳ್ತಾರೆ, ಕಾಲವೇ ದೊಡ್ಡ ಗುರು, ದುರದೃಷ್ಟವೆಂದರೆ ಅದು ತನ್ನ ಎಲ್ಲ ಶಿಷ್ಯರನ್ನು ಕೊಲ್ಲುತ್ತದೆ. <laughs> ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಗಾಂಧೀಜಿ ಹೇಳ್ತಾರೆ, ಹಾಳು ಮಾಡಿದ ಒಂದು ಕ್ಷಣ ಮತ್ತೆಂದೂ ಹಿಂದಿರುಗಿ ಬಾರದ ಸಂಪತ್ತು ಅಂತ ಹೇಳ್ತಾರೆ. ಜೊತೆಗೆ ನಾನು ಸಮಯದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಒಂದು ಚಾಪ್ಟರ್ ಮಾಡಿದ್ದೇನೆ. ಸರಿಸಮಾನ ಸಮಯ ಅಂದರೆ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆ ಅಂತ. ಸಮಯ ಯಾರಿಗೂ ಕಾಯುವುದಿಲ್ಲ. Time and tide wait for none. ಸಮಯವನ್ನು ಸಂಗ್ರಹಿಸಲು ಸಾಧ್ಯವಿಲ್ಲ, ಸಮಯವನ್ನು ಹಿಡಿಯಲು ಸಾಧ್ಯವಿಲ್ಲ, ಸಮಯವನ್ನು ಉಳಿಸಲು ಸಾಧ್ಯವಿಲ್ಲ. ನಿರಂತರತೆ ಕಂಟಿನ್ಯೂಸ್ ಆಗಿರ್ತದೆ. ಹಕ್ಕಿ ಹಾರುತ್ತಿದೆ ನೋಡಿದಿರ ಕವನ ಬೇಂದ್ರೆ ಬರೆದಿದ್ದು ಸಮಯದ ಮೇಲೆ ಅಂತೆ. ಅದರಲ್ಲಿ ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ ಎವೆ ತೆರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರ. ಲಕ್ಷ್ಮಣರಾವ್ ಹೀಗೆ ಹೇಳ್ತಾರೆ, ಜಿಪುಣ ಅಂದ್ರೆ ಜಿಪುಣ ಈ ಕಾಲ, ಏನೇ ಗಿರ್ವಿ ಇಟ್ಟರು ಎಷ್ಟೇ ಬಡ್ಡಿ ಕೊಟ್ಟರು ಹುಟ್ಟೋದಿಲ್ಲ ಒಂದು ಗಳಿಗೆ ಕಾಲ. ಸೊ ಒಟ್ಟಾರೆ ಏನು, ಕತ್ತಿಯಲ್ಲಿ ಕತ್ತರಿಸಲಾಗದು, ನೀರು ಮುಳುಗಿಸದು, ಬೆಂಕಿ ಸುಡದು, ಗಾಳಿ ಕೊಂಡೊಯ್ಯದು. ಕರೆಕ್ಟ್? ಸಮಯ ನಿರ್ವಹಣೆಯಿಂದಾಗುವ ಅನುಕೂಲಗಳನ್ನು ಪಟ್ಟಿ ಮಾಡಿದ್ದೇನೆ. ವ್ಯಕ್ತಿತ್ವ ವಿಕಸನವಾಗ್ತದೆ, ಉತ್ತಮ ಪಾತ್ರವನ್ನು ನಿರ್ವಹಿಸೋದಕ್ಕೆ ಸಹಾಯ ಆಗುತ್ತೆ. ಎಷ್ಟೊಂದು ಅರ್ಥ ಮಾಡಿಸಿದ್ದೇನೆ. ಓಕೆ, ಚಿಂತಾಮಣಿ ಕೊಡ್ಲೆಕೆರೆ ಕೂಡ ಒಂದು ಕವನ ಕೊಟ್ಟಾರೆ.
ಜೊತೆಗೆ ನಿದ್ರೆ ಬಗ್ಗೆನೇ ಒಂದು ಚಾಪ್ಟರ್ ಬರೆದು ಅದರಲ್ಲಿ ಬಯಾಲಜಿಕಲ್ ಕ್ಲಾಕ್ ಬಗ್ಗೆ ಮತ್ತಷ್ಟು ಅರ್ಥ ಮಾಡಿಸಿ, ಯಶಸ್ವಿ ವ್ಯಕ್ತಿಗಳ ವಿಶಿಷ್ಟ ನಿದ್ರೆಯ ಅಭ್ಯಾಸ, ಇದು ಯಾವುದೊಂದು ಪತ್ರಿಕೆಯಲ್ಲಿ ಗಮನಿಸಿದ್ದೆ ಹಿಂದೆ, ವಿನ್ಸ್ಟನ್ ಚರ್ಚಿಲ್ ಹೆಂಗೆ ಮಾಡ್ತಾಯಿದ್ರು, ಥಾಮಸ್ ಆಲ್ವಾ ಎಡಿಸನ್ ಹೇಗೆ ಮಾಡ್ತಾಯಿದ್ರು, Toyota, Sigmund Freud, Barack Obama, Shankar Nag ಇವರೆಲ್ಲರ ನಿದ್ದೆಯ ಪ್ಯಾಟ್ರನ್ನನ್ನು ಕೂಡ ಇಲ್ಲಿ ದಾಖಲು ಮಾಡಿದ್ದೇನೆ. ಜೊತೆಗೆ ಕನಸು ಕಾಣಿರಿ ಎನ್ನುವ ಸಂದೇಶವನ್ನು ಇಲ್ಲಿ ಕೊಟ್ಟಿದ್ದೇವೆ. ಯಾಕೆಂದರೆ ನಾವು ಬದುಕಿನಲ್ಲಿ ಕನಸು ಕಂಡಾಗ ಮಾತ್ರನೇ ನಾವು ಗುರಿಗಳನ್ನಾಗಿ ಮಾಡಿಕೊಳ್ಳಲು ಸಾಧ್ಯ. ಅದಕ್ಕೆ ಮುಂದಿನ ಚಾಪ್ಟ್ರಲ್ಲಿ ಕನಸುಗಳನ್ನು ಗುರಿಯಾಗಿ ಪರಿವರ್ತಿಸಿಕೊಳ್ಳಿ ಅನ್ನೋದನ್ನು ಹೇಳ್ತಾ ಸ್ಮಾರ್ಟ್ ಆಗಿರಬೇಕು, specific, measurable, attainable, rationable and time bound ಅರ್ಥ ಮಾಡಿಸಿ, small term, medium term, long term ನಮ್ಮ ಗುರಿಗಳು ಇರಬೇಕು. ಜೊತೆಗೆ ನಾವು ಮೈಂಡ್ ಮ್ಯಾಪ್ ಕ್ರಿಯೇಟ್ ಮಾಡಿಕೊಂಡು ಯಾವ ವಿಚಾರವನ್ನು ಯಾವ ವಿಶೇಷವನ್ನು ಬದುಕಿನಲ್ಲಿ ಮಾಡಿಕೊಳ್ಳಬೇಕು ಅದನ್ನು ಮಾಡಬೇಕು. ಅಂದರೆ ಒಂದು ರೀತಿಯ ವಿಷನ್ ಬೋರ್ಡ್ ಮಾಡಿಕೊಂಡು ಮುಂದೆ ಸಾಗಿ ಅಂತ ಹೇಳಿದ್ದೇನೆ. ಏಳಿ ಎದ್ದೇ ಏಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನೋದನ್ನು ಹೇಳ್ತಾ ಮುಂದಿನ ಚಾಪ್ಟ್ರಲ್ಲಿ ಸಮಯ ನಿರ್ವಹಣೆ ಬಗ್ಗೆನೇ ನೇರವಾಗಿ ಮಾತಾಡಿದ್ದೇನೆ. ವೇಳಾಪಟ್ಟಿಯ ಮಹತ್ವವನ್ನು ಇಲ್ಲಿ ಹೇಳ್ತಾ ಮೆದುಳಿಗೆ ಕೆಲಸ ಕೊಡುವ ವಿಚಾರಗಳು ತುಂಬ ಮುಖ್ಯ. ನಾನು ಮೆದುಳಿಗೆ ಕೆಲಸನೇ ಕೊಡಲಿಲ್ಲ ಅಂದರೆ ನಮಗೇನು ಐಡಿಯಾಸ್ ಬರೋದಿಲ್ಲ. ಸಿದ್ಧತೆ ಇಲ್ಲದೆ ಕೆಲಸಕ್ಕೆ ಮುಂದಾಗಿ ಬರಿಯ ಹಗರಣವಲ್ತೆ ಒಲೆಯಳು ಒಗ್ಗರಣೆಗೆ ಸೌಟಿಟ್ಟು ಎಣ್ಣೆಗೆ ಗಾಣಿಗ ನಡೆಗೆ ಓಡಿದಂತೆ. ಸಿದ್ಧತೆಯ ಮಹತ್ವ ಕುರಿತು ಪರಮೇಶ್ವರ ಭಟ್ಟ ಅವರು ಬರೆದಿರುವ ಕವನ. ಪ್ರಾಧಾನ್ಯತೆ, ಪ್ರಯಾರಿಟಿ ಎಷ್ಟು ಮುಖ್ಯ ಅನ್ನೋದನ್ನು ಹೇಳಿದ್ದೇನೆ. ಪ್ಲ್ಯಾನ್ಡ್ ವೇನಲ್ಲಿ ಆರ್ಗನೈಸ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ನಮ್ಮ ಟೇಬಲ್ ನೀಟಾಗಿ ಇಟ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಟಿ ವಿ ನನಗೇನು ಬೇಕೋ ಅದು ನೋಡೋದು ಎಷ್ಟು ಇಂಪಾರ್ಟೆಂಟು, ಎವ್ರಿ ಡೇ ಡಿಸಿಷನ್ ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟು, ನಾನು ನಿಯೋಜನೆಯ ಕಲೆ ಆರ್ಟ್ ಆಫ್ ಡೆಲಿಗೇಷನ್ ಎಷ್ಟು important, hobbies are rubies in the garland la life ಅಂದರೆ ಹವ್ಯಾಸಗಳನ್ನು ಹೇಗೆ ರೂಪಿಸಿಕೊಳ್ಳುತ್ತೇವೆ ಅಂತ ಅನೇಕ ಉಪಯುಕ್ತ ಸಲಹೆಗಳು, ಸುಮಾರು ಇಪ್ಪತ್ತೈದು ಸಲಹೆಗಳನ್ನು ಇಲ್ಲಿ ನೀಡಿ ವಿದ್ಯಾರ್ಥಿಗಳಿಗೂ ಕಿವಿ ಮಾತನ್ನು ನಾನು ಇಲ್ಲಿ ಹೇಳಿದ್ದೇನೆ. ನಂತರದ ಚಾಪ್ಟ್ರಲ್ಲಿ ನಿರ್ವಹಣಾ ಸಾಮರ್ಥ್ಯ ಹಾಗೂ ಸಮಯ ನಿವರ್ ನಿರ್ವಹಣೆಯ ಬಗ್ಗೆ ಮಾತನಾಡುತ್ತಾ ಅನೇಕ ಸೂಚನೆಗಳನ್ನು ಇಲ್ಲಿ ನೀಡಿದ್ದೇನೆ. ಸಮಯ ನಿರ್ವಹಣೆಯ ಚೌಕಟ್ಟು ತುಂಬ ಮುಖ್ಯ. ಕಚೇರಿಯಲ್ಲಾಗಲಿ ನಮ್ಮ ಬದುಕಿನಲ್ಲಿ ಆಗಲಿ ನಾವು ಸದ್ಬಳಕೆ ಮಾಡಿಕೊಳ್ಳಬೇಕು. ಸಮಯ ನಿರ್ವಹಣೆಯ ಸ್ನೇಹಿತರು ಎಂದರೆ ಅದು ಗಡಿಯಾರ, ಗಡಿಯಾರ ದಿನಚರಿ ಪುಸ್ತಕ ಅಂದರೆ ಡೈರಿ, ಇವೆಲ್ಲ ಹೇಗೆ ನಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳಿದ್ದೇವೆ. ನಿಮಗೆ ಗಡಿಯಾರದ ಮಹತ್ವದ ಬಗ್ಗೆ ಹೇಳಬೇಕಾದ್ರೆ ಜರಗನಹಳ್ಳಿ ಶಿವಶಂಕರ್ ಅವರ ಒಂದು ಕವನನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕಾಲವನಳೆಯಲು ಬಂದ ಗಡಿಯಾರ, ಏನದು ನಿನ್ನ ವೈಯಾರ, ಒಳಗೋ ಡವಡವ ಬಡಿತ, ಹೊರಗೋ ರವರವ ತುಡಿತ, ಏನಿದು ನಿನ್ನ ತೊಳಲಾಟ.
ಕಾಣದ ಕೈಯಲ್ಲಿದೆ ಕೀಲಿ, ಕುದುರೆಯ ನೇರಿ ಓಡುವೆಯಲ್ಲಿ ಏನದು ನಿನ್ನ ಅಲೆದಾಟ? ಜಗವನ್ನು ಗೆಲ್ಲುವ ಮಹದಾಸೆ, ಸಾವಿರ ಕಾಲ ಉಳಿಯುವ ಆಸೆ, ಏನದು ನಿನ್ನ ಹೋರಾಟ? ಹುಟ್ಟಿಗೆ ಹಿಂದೆ ನೆನಪೇ ಇಲ್ಲ, ಸಾವಿಗೆ ಮುಂದೆ ತಿಳಿಯೋದೇ ಇಲ್ಲ, ಏನದು ನಿನ್ನ ಪರದಾಟ? ಜರಗನಹಳ್ಳಿ ಶಿವಶಂಕರ್ ಈ ಒಂದು ಕೃತಿಗೋಸ್ಕರ ನೀಡಿದ ಕವನ. ಇದನ್ನು ತುಂಬ ಸೊಗಸಾಗಿ ನಮ್ಮ ವೇಳೆಯ ವಯ್ಯಾರ ಆಡಿಯೋಗೆ ನಚಿಕೇಶ್ ಶರ್ಮಾ ಈ ಕವನವನ್ನು ತುಂಬ ಹಾ ಸೊಗಸಾಗಿ ಹಾಡಿದ್ದಾರೆ. ಸಮಯ ಮತ್ತು ಯಶಸ್ವಿ ವ್ಯಕ್ತಿಗಳು. ನಾನು ನಿಟ್ಟೂರು ಶ್ರೀನಿವಾಸರಾವ್ ಅವ್ರನ್ನ ಭೇಟಿ ಮಾಡಿದ್ದು, ಪ್ರೊಫೆಸರ್ ಎಸ್ ಆರ್ ರೋಹಿಡೇಕರ್ ಅವ್ರನ್ನ ಭೇಟಿ ಮಾಡಿದ್ದು, ಜೊತೆಗೆ ನಾನು ಯಾರ್ಯಾರಲ್ಲಿ ಗುರುತಿಸಿದೆ ಅಂತ ಹೇಳಿದ್ದೇನೆ. ಶಿವರಾಜ್ ಪಾಟೀಲ್ ನ್ಯಾಯಮೂರ್ತಿಗಳು, ಹರಿಕಥಾ ವಿದ್ವಾನ್ ಭದ್ರಗಿರಿ ಅಚ್ಯುತದಾಸರು, ಕವಿ ಪ್ರೊಫೆಸರ್ ರಂಗೇಗೌಡರು ದೊಡ್ಡರಂಗೇಗೌಡರು, ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್, ನಿವೃತ್ತ I P S ಅಧಿಕಾರಿ ಹಾಗೂ ಕವಿ ಡಾಕ್ಟರ್ ಪಿ ಎಸ್ ರಾಮಾನುಜಂ, ಜೈನ್ ಶಿಕ್ಷಣ ಸಂಸ್ಥೆಗಳ ರೂವಾರಿ ಚನ್ರಾಜ್ ಜೈನ್, ಚಲನಚಿತ್ರ ನಟ ರಮೇಶ್, ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ, ವ್ಯಾಖ್ಯಾನಕಾರರಾದ doctor Mattur Krishnamurthy, R N Jayagopal ಚಲನಚಿತ್ರ ಸಾಹಿತಿ, ಉಪಕುಲಪತಿ professor B M Hegde, American Kannada ಪತ್ರಿಕೆಯ ಎಸ್ ಕೆ ಹರಿಹರೇಶ್ವರ, ಐನೂರು ಪುಸ್ತಕಗಳಿಗೂ ಮುಗಿಲಾಗಿ ಬರೆದಿರುವ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ, ಇವ್ರನ್ನೆಲ್ಲ ವೈಯಕ್ತಿಕವಾಗಿ ನಾನು ಗಮನಿಸಿ ಅವರು ಸಮಯ ನಿರ್ವಹಣೆಯಿಂದ ಅವರ ಬದುಕು ಬದಲಾಗಿದೆ ಅನ್ನೋದನ್ನು ಇಲ್ಲಿ ದಾಖಲು ಮಾಡಿದ್ದೇನೆ. ಯಾಕೆಂದರೆ ಅವರು ಅವರ ಸಂದರ್ಶನಗಳಲ್ಲಿ ಸಮಯದ ಮಹತ್ವನ ನನ್ನ ಜೊತೆ ಹಂಚಿಕೊಂಡಿದ್ರು ಅನ್ನುವ ಮಾಹಿತಿಯನ್ನು ನಿಮಗೆ ಕೊಡೋದಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, George Bernard Shaw, Jawaharlal Nehru, Leon Alberti, Victor Hugo ಇವರ ಅನುಭವಗಳನ್ನು ಕೂಡ ಇಲ್ಲಿ ದಾಖಲಿಸಿದ್ದೇನೆ. ಮುಂದಿನ ಚಾಪ್ಟರ್ನಲ್ಲಿ ಪ್ರತಿದಿನವೂ ನಿಮ್ಮ ಬೆಳವಣಿಗೆಯ ಕ್ಷಣಗಳಾಗಲಿ ಅನ್ನುವ ವಿಚಾರವನ್ನು ಹೇಳ್ತಾ ಸ್ವವಿಕಾಸಕ್ಕಾಗಿ ಒಂದಿಷ್ಟು ಸಮಯ ಸಂಕಲ್ಪಗಳನ್ನು ಕೈಗೊಳ್ಳಿ. ಒಂದು ಕೆ ಎಸ್ ನರಸಿಂಹಸ್ವಾಮಿಯವರ ಮಾತನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾನೆ. ಕೆಲವರು ಚಳಿಗಾಲ ಬಂತು, ಬೇಸಿಗೆಗಾಲ ಬಂತು, ಮಳೆಗಾಲ ಬಂತು ಅಂತ ಬೇಜಾರು ಮಾಡ್ಕೊತಾ ಇರ್ತಾರಲ್ವಾ, ಅದಕ್ಕೆ ಎಷ್ಟು ಚೆನ್ನಾಗಿ ಹೇಳ್ಯಾರ ನೋಡಿ. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂತಲ್ಲ ಬೇಸಿಗೆ ಎಷ್ಟು ಕೆಟ್ಟ ಬಿಸಿಲೆಂದರು, ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಚಳಿ ಆದರೆ ಸ್ವೆಟ್ರ್ ಹಾಕೊಳ್ಳೋದು ನನ್ನ ಕೈನಲ್ಲಿದೆ, ಸೆಕೆ ಆದರೆ ಫ್ಯಾನ್ ಹಾಕ್ಕೊಳ್ಳೋದು, ಎ ಸಿ ಹಾಕ್ಕೊಳ್ಳೋದು ನನ್ನ ಕೈನಲ್ಲಿದೆ. ನಮ್ಮ ಕೈನಲ್ಲಿ ಏನಿದೆ ಅದನ್ನು ಯೋಚನೆ ಮಾಡಬೇಕೇ ಹೊರತು ನಮ್ಮ ಕೈಲಿ ಆಗದೆ ಇರೋದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ?
ಇದನ್ನು ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ಮುಂದೆ ಸಾಗಿ. ಸ್ನೇಹಿತರೆ, ನಾನು ಕವನ ಬರೆಯಲ್ಲ, ಈ ಪುಸ್ತಕ ಬರೆಯೋ ಟೈಮಲ್ಲಿ ಒಂದು ಬರೆದ್ಬಿಟ್ಟಿದ್ದೆ. ಅಂದರೆ ಆಡಿಯೋ ಮಾಡೋ ಟೈಮಲ್ಲೇ ವೇಳೆ ಯಾರ ಅಂತ ಈ ಪುಸ್ತಕ ಬರೆಯೋ ಮುಂಚೆ ಮಾಡಿದ್ದೆ ಒಂದು ಆಡಿಯೋ. ಆ ಕವನ ಓದ್ಬಿಟ್ಟು ಈ ವಿಡಿಯೋ ಎಂಡ್ ಮಾಡ್ತಾನೆ. ಒಂದು ಅರ್ಥ ಮಾಡ್ಕೊಳ್ಳಿ, ಈ ಸಮಯ ನಿರ್ವಹಣೆಯ ಬಗ್ಗೆ ನೀವು ಗಮನ ಕೊಟ್ಟರೆ ಖಂಡಿತವಾಗಿ ನಿಮ್ಮ ಬದುಕು ಬದಲಾಗುತ್ತದೆ. ಈ ಪುಸ್ತಕ ಓದಿದರೆ ಮತ್ತಷ್ಟು ಬದಲಾಗುತ್ತದೆ. ತರಬೇತಿಗಳು, ಮಾರ್ಗದರ್ಶನಗಳನ್ನು ಪಡೆದು ಬೆಳೆದರೆ ಇನ್ನೂ ಅಭಿವೃದ್ಧಿ ಹೊಂದುತ್ತೀರಿ ಅಂತ ಹೇಳ್ತಾ ನಾನು ಬರೆದ ಕವನವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಶೀರ್ಷಿಕೆ ಸುಸಮಯ. ಸಮಯವದು ಸುಸಮಯ, ಸಮಯವರಿತವನ ಬಾಳದು ಸೊಗಸುಮಯ. ನಿನ್ನ ಅರಿತವ ಜಗವನ್ನೇ ಗೆಲ್ಲಬಲ್ಲ, ನಿನ್ನೊಳು ಎಲ್ಲರೂ ಒಂದು, ಕಣ್ಣಿಗೆ ಕಾಣದ ನೀನು ನಮ್ಮ ಕಾಣುವೆ ಕಾಡುವೆ ಕೆಣಕುವೆ ಕಣ್ಣಿದ್ದು ಕುರುಡರು. ಸಮಯವದು ಸುಸಮಯ, ಎಲ್ಲ ಸಮಯವನ್ನು ಒಂದೇ ಎಂದು ಅರಿತವನ ಬಾಳದು ಬಂಗಾರ. ಹಣ ಗಳಿಸಿರುವವರು ಸಾವಿರಾರು ಮಂದಿ, ಸಮಯ ಗಳಿಸಿದವರ ನೀವು ಬಲ್ಲಿರ. ವೇಳೆ ಅವೇಳೆ ಎಂದು ಮಾಡಿದವರಾರು? ಇಳೆಯವರೆಲ್ಲ ಒಂದೇ ಈ ವೇಳೆಗೆ, ಎಲ್ಲ ಮುಹೂರ್ತಗಳು ಸುಮುಹೂರ್ತಗಳೇ ಬಲ್ಲವರಿಗೆ. ಪಾಲಿಸಿರೆ ಸಮಯವ ಲಭಿಸೀತು ಗೌರವ, ಸಿಕ್ಕೀತು ಮರ್ಯಾದೆ, ಯಶಸ್ಸು ಅರಳಿ ನಿಮ್ಮೆದುರು ಕುಳಿತೀತು. ಅಂಥ ಯಶಸ್ಸು ನಿಮ್ಮ ಬದುಕಿನಲ್ಲೂ ಉಂಟಾಗಲಿ ಎನ್ನುವ ಆಶಯದಿಂದ ನನ್ನ ಮಾತು ಮುಕ್ತಾಯ ಮಾಡ್ತಾನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಸಮಯವನ್ನು ಅರಿತು ನಿಮ್ಮ ಬಾಳು ಬಂಗಾರ ಮಾಡಿಕೊಳ್ಳಿ. ನಮಸ್ಕಾರ.